ಕಥೆ: ತೆನಾಲಿ ರಾಮನ ಚತುರತೆ. ಒಮ್ಮೆ ವಿಜಯನಗರದ ರಾಜ ಕೃಷ್ಣದೇವರಾಯರು ತಮ್ಮ ಅರಮನೆಯಲ್ಲಿ ಒಂದು ಅಪರೂಪದ ವಜ್ರವನ್ನು ತೋರಿಸಿದರು. ಆ ವಜ್ರವನ್ನು ನೋಡಿ ಎಲ್ಲ ಮಂತ್ರಿಗಳು, "ಇದು ಅಮೂಲ್ಯ ರತ್ನ" ಎಂದು ಪ್ರಶಂಸಿಸಿದರು. ಆದರೆ ರಾಜರು ಕೇಳಿದರು, "ಈ ವಜ್ರದ ನಿಜವಾದ ಬೆಲೆ ಯಾರಿಗೆ ಗೊತ್ತು?" ಎಲ್ಲರೂ ಮೌನವಾಗಿದ್ದರು. ಆಗ ತೆನಾಲಿ ರಾಮ ಮುಂದೆ ಬಂದು ನಗುತ್ತ ಹೇಳಿದರು, "ಮಹಾರಾಜ, ಈ ವಜ್ರದ ಬೆಲೆ ನಾನು ಹೇಳಬಹುದು, ಆದರೆ ಮೊದಲು ಮೂರು ದಿನಗಳ ಕಾಲ ಅದನ್ನು ನನಗೆ ನೀಡಿ." ರಾಜರು ಒಪ್ಪಿದರು. ತೆನಾಲಿ ರಾಮ ವಜ್ರವನ್ನು ತೆಗೆದುಕೊಂಡು ಹಳ್ಳಿಗೆ ಹೋದರು. ಮೂರು ದಿನದ ನಂತರ ಅವರು ಖಾಲಿಹಸ್ತದಿಂದ ಅರಮನೆಗೆ ಹಿಂತಿರುಗಿದರು. ರಾಜರು ಕೋಪಗೊಂಡು ಕೇಳಿದರು, "ವಜ್ರ ಎಲ್ಲಿದೆ?" ರಾಮ ಶಾಂತವಾಗಿ ಹೇಳಿದರು, "ಮಹಾರಾಜ, ನಾನು ಮಾರುಕಟ್ಟೆಯಲ್ಲಿ ಎಲ್ಲರಿಗೂ ತೋರಿಸಿದೆ. ಯಾರೂ ಈ ವಜ್ರವನ್ನು ಖರೀದಿಸಲು ಮುಂದಾಗಲಿಲ್ಲ, ಏಕೆಂದರೆ ಯಾರಿಗೂ ಅದರ ನಿಜವಾದ ಬೆಲೆ ಗೊತ್ತಿಲ್ಲ. ಅಂದರೆ ಇದರ ಮೌಲ್ಯ ಕೇವಲ ಅದರ ಸುಂದರತೆಗೆ ಮಾತ್ರ." ರಾಜರು ನಗುತ್ತ ಹೇಳಿದರು, "ನೀನು ಮತ್ತೆ ನಿನ್ನ ಚಾತುರ್ಯದಿಂದ ಸತ್ಯವನ್ನು ತೋರಿಸಿದ್ದೀ." ಆ ದಿನದಿಂದ ರಾಜರು ಎಲ್ಲರೂ ಏನಾದರೂ ಅಮೂಲ್ಯವೋ ಎಂದು ಹೇಳಿದಾಗ, ಮೊದಲು ತೆನಾಲಿ ರಾಮನ ಅಭಿಪ್ರಾಯ ಕೇಳಲು ಪ್ರಾರಂಭಿಸಿದರು. ನೀತಿ, ಜ್ಞಾನ ಮತ್ತು ವಿವೇಕದಿಂದ ಮಾಡಿದ ಮಾತು ಯಾವ ಧನಕ್ಕಿಂತಲೂ ಅಮೂಲ್ಯ.